ಇಂಜಿನಿಯರಿಂಗ್ ಶಿಕ್ಷಣ ಏನು ಎತ್ತ ಅಂತೇಳಿ ಸಮಗ್ರವಾಗಿ ಒಂದು ಒಂದು ಆರ್ಟಿಕಲ್ನ ನಾನು ಬರೆದೆ.
ಹ್ಮ್ ಹ್ಮ್ ಹ್ಮ್
ಸಮಗ್ರವಾಗಿ ಆರ್ಟಿಕಲ್ ಬರೆದಿದ್ದು ಅದು ಸಂಯುಕ್ತ ಕರ್ನಾಟಕ ಪತ್ರಿಕೆನಲ್ಲಿ ಬಂತು. ಅದು ಕೂಡ ರೇಡಿಯೋಗೆ ಹೋಯ್ತು. ಅದು ಸಮಗ್ರವಾಗಿತ್ತು ಅದು.
ಹ್ಮ್
ಅಂದ್ರೆ ಕ್ಯಾಪಿಟೇಷನ್ ಶುಲ್ಕದ ಬಗ್ಗೆ, ಅವತ್ತಿನ ರ್ಯಾಗಿಂಗ್ ವ್ಯವಸ್ಥೆ ಬಗ್ಗೆ, ಪ್ರತಿಯೊಂದು ಬಗ್ಗೆನೂ ಬೆಳಕು ಚೆಲ್ತಕ್ಕಂಥ ಒಂದು ಲೇಖನ ಅದಾಗಿತ್ತು, ಅದು ಸಮಗ್ರವಾಗಿತ್ತು.
ಹ್ಮ್ ಹ್ಮ್
ಹಾಗಾಗಿ ಸಂಯುಕ್ತ ಕರ್ನಾಟಕದವರು ಅದನ್ನ ಅವಾಗೆಲ್ಲ ಆರ್ಟಿಕಲ್ ಸೆಲೆಕ್ಟ್ ಮಾಡ್ಬೇಕು ಅಂದ್ರೆ ತುಂಬಾ, ನಮ್ಮ ಆರ್ಟಿಕಲ್ ಪತ್ರಿಕೆಯಲ್ಲಿ ಬಂತು ಅಂತಂದ್ರೆ ಅದು ಎಷ್ಟೋ ಖುಷಿ, ಒಂದು ಹೆಮ್ಮೆ.
It's a great achievement.
ನಾವೆಲ್ಲ ನಾಲ್ಕಾರು ಜನಕ್ಕೆ ತೋರಿಸ್ಕೊಂಡ್ ಬರ್ತಿದ್ವಿ, ನೋಡಿ ಇವತ್ತು ನನ್ನ ಪೇ ನನ್ನ ಪೇ ನಂದು ಆರ್ಟಿಕಲ್ಲು ನಾ ಈ ಪತ್ರಿಕೆಯಲ್ಲಿ ಬಂತು ಅಂತೇಳಿ ನಾಲ್ಕಾರು ಮನೆಗಳಿಗೆ ತೋರ್ಸೋದು, ಸ್ನೇಹಿತರಿಗೆ ತೋರ್ಸೋದು, ಈ ಥರದ್ದೆಲ್ಲ ಇತ್ತು. ಆಮೇಲೆ ಒಂದಷ್ಟು ಕವನಗಳು ಇದನ್ನೆಲ್ಲ ಬರಿತಾ ಇರ್ತಿದ್ದೆ.
Hmm
ಬಟ್ ನಾನು ದೊಡ್ಡ ಲ- ಲೇಖನಕಾರನೋ ಅಥವಾ ಸಾಹಿತಿ ಏನಲ್ಲ, ಬಟ್ ನನಗೆ ನನ್ನ ಗೀಳಷ್ಟೇ, ಒಂದು ಒಂದು ಗೀಳ ಹುಚ್ಚು ಅಷ್ಟೇ.
But still it's an inspiration.
ಅದು ನನಗೆ ಮುಂದಿನ ದಿನಗಳಲ್ಲಿ ಈ ಪತ್ರಿಕೆ ಜೊತೆ ಇದ್ದಂಥ ಒಡನಾಟ, ಪತ್ರಿಕೆ ಸಂಪಾದಕರು ಇವ್ರ ಜೊತೆ ಇದ್ದ ಒಡನಾಟ, ಮತ್ತು ಕಮಕಾಮೂರ್ತಿ ಇರ್ಬೋದು, ಗಿರಿಜಾಶಂಕರ್ ಇರ್ಬೋದು, ಚುಡನಾಥ ಇರ್ಬೋದು, ಇವರೆಲ್ಲ ನನಗೊಂದಷ್ಟು encourage ಮಾಡ್ತಾ ಬಂದ್ರು.
Hmm hmm wow
ಏ ಇನ್ನಷ್ಟು ಬರೀ ನೀನು, ಬರೀ ನಿನ್ನ ಆರ್ಟಿಕಲ್ ಪಬ್ಲಿಷ್ ಮಾಡ್ತೀವಿ ಅಂತ. ನಾನು ಬರ್ದಿದ್ದಂಥ ಆರ್ಟಿಕಲ್ ನಾವು ಪತ್ರಿಕೆಯಲ್ಲಿ ಪಬ್ಲಿಷ್ ಮಾಡಿದಾಗ ನನಗೆ ಖುಷಿ ಆಗ್ತಿತ್ತು. ಇನ್ನಷ್ಟು ಬರೆಯೋದಕ್ಕೆ ನನಗೆ ಪ್ರೇರೇಪಣೆಯನ್ನು ನೀಡ್ತಾ ಇತ್ತು.
ಪ್ರೋತ್ಸಾಹ
ನಾನು ಮುಂದಿನ ದಿನಗಳಲ್ಲಿ ನನ್ನದೇ ಆದಂಥ ಒಂದು ಪತ್ರಿಕೆಯನ್ನ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒಂದು ನನ್ನೊಳಗೆ ಕಾಡ್ತಾ ಇತ್ತು, ಒಂದು ಸಂಕಲ್ಪ ಹುಟ್ಟಿತು.
ಒಂದು ಸಂಕಲ್ಪ ಹುಟ್ಟಿತು.
ಆ ಅವಾಗ ಅದೆಲ್ಲ ಕೂಡಿದ ಇತ್ತೀಚೆಗೆ ಇತ್ತೀಚೆಗೆ ಒಂದು ನಾನೊಂದು ಆನ್ಲೈನ್ ಪತ್ರಿಕೆನ ಕನ್ನಡ ನಾಡಿ ಅಂತ ಮಾಡಿದ್ದೀನಿ.
ಎಸ್ ಎಸ್
ಆ, ಅದು ಈಗ ಜಸ್ಟ್ ಒಂದು ಆನ್ಲೈನ್ ಪತ್ರಿಕೆಯಾಗಿ ವೆಬ್ಸೈಟ್ ಅಲ್ಲಿ ಆ, ಬರ್ತಾ ಇದೆ. ಸ್ವಲ್ಪ ದಿವಸಗಳಿಂದ ಅದು ಆ, ಸ್ಥಗಿತಗೊಂಡಿದೆ ವೆಬ್ಸೈಟ್ ಇಲ್ಲಿ ಬೇರೆ ಬೇರೆ ಕಾರಣಕ್ಕಾಗಿ.
ಹಾ ಓಕೆ
ಅದು ಗೂಗಲ್ಗೂ ಬಂದಿದೆ ಅದು.
ಓ ವಾವ್ ವಾವ್
ಸೊ ಅದು ಬರೀ ಚಿಕ್ಕಮಗಳೂರು ಜಿಲ್ಲೆದು ಮಾತ್ರ ಈಗ ಸುದ್ದಿಗಳನ್ನ, ಸ್ಥಳೀಯ ಸುದ್ದಿಗಳನ್ನು ಮಾತ್ರ ಪ್ರಕಟ ಮಾಡ್ತಾ ಇದೆ.
ಸ್ಥಳೀಯವಾಗಿ.
ಅದನ್ನು ವಿಸ್ತಾರ ಮಾಡಬೇಕು ಅಂತಲೂ ಕೂಡ ಅನ್ಕೊಂಡಿದ್ದೀನಿ.